ನೋಡ, ಮಾನವಾಗಿ ಊರಿಗೆ ಹೋದ್ರೆ ಸರಿ. ನೋಡದ, ಇನ್ನೊಂದೇ ಒಂದು ಕೆಲಸ ಅದೆ, ಅದನ್ನ ಮುಗಿಸ್ಕೊಂಡು ಊರಿಗೆ ಹೋದ ಇರೋದು ನಾನು, ಇಲ್ಲಿರಲ್ಲ. ಇಟ್ಕಡೆ ಅವನ್ನ, ಇಟ್ಕಡೆ ನಿಂತ್ಕಡೆ ಅಲ್ಲಿ ಕೃಷ್ಣ, ನಿಂತ್ಕ. ನನಗೆ ಇನ್ನೊಂದು ಕೆಲಸ ಅದೆ, ಅದು ಮುಗಿಸ್ಕೊಳ್ಳೋದು ಓದಾ ಇರೋದು ಅಷ್ಟೇ. ಅದೇನಮ್ಮ ಅಂಬುಜತ್ತೆ, ಸಾರು ಇಲ್ಲಟ್ಟಿದ್ರೆ ಅಲ್ಲಿ ಹೋಗ್ತದೆ, ಹಂಗೆ ಮಾಡಿದ್ಯಾ ಸಾರು? ಏನು ಬೆಳೆಕಾಳು ಜಾಸ್ತಿ ಜಾಸ್ತಿ ಹಾಕಿ ಮಾಡೋಕ್ಕಾಗಲ್ಲ ತರಕಾರಿಗೆಲ್ಲ ಹಾಕಿ? ಹಾ, ನೀನು ಬಂದಿದ್ಯಲ್ಲ ಮಾಡಿಕ್ಕು ಎಲ್ಲಕ್ಕೂ. ಆರತ್ತೊಳಕ ಮೂರತ್ತೊಳ ಹೇಳಕ್ ಬಂತಂತೆ ನ್ಯಾಯ. ಓಹೋ, ನನಗೆ ಹೆಂಗ್ ಸಾರು ಮಾಡ್ಬೇಕು ಅಂತ ನಂಗೆ ತಿಳಿದಾ? ನಿನ್ನಿಂದ ನಾನು ಹೇಳಿಸ್ಕೊಬೇಕಾಗಿಲ್ಲ. ಅಯ್ಯಲ್ಲ ನೋಡ್ಕೊಳ್ಳಿ ಬಿಡು, ನಮ್ಮ ಮನೆಗೂ ಅಲ್ಲಿ ಹಂಗೆ ಮಾಡ್ತಾ ಇದ್ದಿದ್ದು. ಇನ್ಮೇಲೆ ನಾನು ಗಟ್ಟಿಗೆ ಮಾಡ್ಕೊಂಡು ತಿಂತೀನಿ ಸಾರು, ಗಟ್ಟಿಗೆ ಮಾಡ್ಕೊಂಡೇ ತಿನ್ನು ಸಾರನ್ನ, ಯಾರು ಬೇಡ ಅಂತ ಹೇಳಿದ್ರು. ಅದೇ ನಂಗೆ ಹೇಳ್ತಾ ಇದ್ದೆ ಇನ್ನೊಂದು ಅರ್ಥಗ, ನೀನೇ ತಾನೇ ಹೇಳಿದ್ದು ಗಟ್ಟಿಗೆ ಮಾಡ್ಕೊಂಡೇ ತಿಂತೀನಿ ಅಂತ, ಅದಕ್ಕೆ ನಾನು ಹೇಳಿದ್ನಿ ಗಟ್ಟಿಗೆ ಮಾಡ್ಕೊಂಡೆ ಮೆಕ್ಕು ಅಂತ. ಅಯ್ಯಯ್ಯೋ, ನೀನು ಮಾತಾಡ್ತೀನಿ ಅವಾಗೆಲ್ಲ ಕಾತದ ಹಂಗಂತೇಳಿ ಬಾಯಿ ಮುಚ್ಕೊಂಡಿರು, ಮಾತಾಡ್ಸ್ಬೇಡ ನನ್ನ. ಏನೋ ನಿನ್ನ ಏನು ತಂದಾಕಿಲ್ಲಲ್ಲ, ಎಲ್ಲ ನೋಡ್ಕೊಂಡೆ ಅಂತ ನಮ್ಮ ಅಕ್ಕನು ಅನ್ನ ಸಾರು ಇಟ್ಕೊಟ್ಟು ಅದಕ್ಕೆ ಎಣ್ಸಕ್ ಬಂದಿದ್ಯಾ ನೀವು? ಹಾ, ಹುಷಾರಮ್ಮ, ನನ್ನ ಸೊಸೆಗಳಿಗೇನ ಈ ಬುದ್ಧಿ ಹೇಳ್ಕೊಟ್ಬಿಟ್ಟಯ್ಯ? ಹ್ಞೂ, ಏನೋ ಹೇಳ್ಗಿಳ್ಬಿಟ್ಟಯ್ಯ. ಆಮೇಲೆ ನಮ್ಮ ಸೊಸೆಗಳು ನಾವು ಬೇರೆ ಹೋಗ್ಬೇಕು ಬೇರೆ ಹೋಗ್ಬೇಕು ಅಂತ ಕುಣಿತಾರೆ. ಇನ್ನ ಈ ಕಡೆ ಬಾಗ್ಲಂಗ್ ಬಂದ್ ಮಾಡಿಸ್ತೀನಿ ತಡಿ, ನಮ್ಮ ಚಿಕ್ಕವನ್ ಬಂದ್ಮೇಲೆ ಈ ಕಡೆಗೆ ಬರೇ ಕೊಡ್ ನೀನು. ನಿನ್ ಬುದ್ಧಿ ಅವರು ಕಲ್ತ್ಬಿಟ್ರೆ ಇನ್ನೇನಿಲ್ಲ ಅಷ್ಟೇ. ಅದೇನಮ್ಮ ಹಂಗ ಮಾತಾಡ್ತಾ ಇದೀಯಾ? ಅದೇನು ಹಂಗ ಮಾತಾಡ್ತಾ ಇದೀಯಾ ನೀನು? ಯಾರ ಬುದ್ಧಿ ಯಾರು ಕಲಿತಾರೆ? ಹಾ, ಅದಕ್ಕೆ ನೀವು ಅತ್ತಿಗಳು ಕೊಡೋ ಕಷ್ಟ ಅಂತ ಸಹಿಸ್ಕೊಂಡು ನಾವಿರ್ಬೇಕು. ಏನು ಈ ಒಳಗೆ ಒಳಗೆ ತೆಗಿತಾ ಇದ್ದ ಅವಳು, ನಾನೆಲ್ಲ ಬಾಯ್ ಮಾಡ್ತೀನಿ, ಅವಳು ಮುಕ್ಕಾಗ ಉಸಿರು ಬಿಡಲ್ಲ ಅಂತ ಅವಳ ಹತ್ರ ಬಾಳಕ್ ಬಂತ ನಿಂಕ? ಹಾ, ಹ್ಞೂ ಬಿಡಲ್ಲ ಉಸಿರು, ಹೋಗಿ ಮಾತಾಡ್ಸಿ ನೋಡಿ ತಿಳಿತದೆ. ಮಾತಾಡ್ಸಿರೋದಕ್ಕೆ ನೋಡಿರೋದಕ್ಕೆ ಹೇಳ್ತಾ ಇರೋದು. ನೀನು ಬರೋದಕ್ಕೆ ಮುಂಚಿನಿಂದ ಅವಳು ಕಂಡಿರೋದು ನಾನು, ನೀನ್ ನಿನ್ನೆ ಮೊನ್ನೆ ಕಂಡಿರೋಳು. ಅವಳು ಬುದ್ಧಿ ಅಂತದ್ದು ಅಂತ ನನಗೆ ತಿಳಿದು. ನಮ್ಮ ಸಂಸಾರದ ಮಾನ ಮರ್ಯಾದೆಗೆ ತೆಗಿತಾ ಇದ್ರಲ್ಲೇ, ಅದೆಲ್ಲ ಕಾಯ್ಕೊಂಡಿರ್ತೀರಾ ಪಾಪ ಮುಂಟಿಗ್ಲು? ಎಲ್ಲ ಕಾಯ್ಕೊಂಡಿರ್ತೀರಿ? ಸಾಯಂಕಾಲ ನಮ್ಮ ಚಿಕ್ಕವನ್ ಬರ್ಲಿ ತಡಿ, ಈ ಕಡೆ ಬಾಕ್ಲು ಬಂದು ಮಾಡಿಸ್ತೀನಿ, ಇಲ್ಲಾಂದ್ರೆ ಬಂದು ಬಂದು ಹಾಳು ಮಾಡ್ತೀಯ ಅಷ್ಟೇ. ನಮ್ಮ ಸೊಸೆಗಿಲ್ಲ ಏನೋ ಅವಳು ಇವಳು ಸರೋಜ್ ಏನಷ್ಟು ಲಡ ಬಡ ಅಂತ ಮಾತಾಡ್ತಾಳೆ ಅಷ್ಟೇ. ಬಾವು ಬಾಕ್ಲು ಬಂದ್ ಮಾಡಿಸ್ತೀನಿ, ಅದು ಇದು ಮಾತಾಡಿದ್ವಿ ಅಂದ್ರೆ ಚೆನ್ನಾಗಿರಲ್ಲ. ಈ ಮನೆ ನಮ್ದು, ನಮ್ಮ ಇಷ್ಟ, ನಾವು ಯಾವ ಬಾಕ್ಲಾಗನ ಓಡಾಡ್ಕೊಂತೀವಿ, ನಿಂಕಾಕ? ಏಯ್, ಅವಳ ಹತ್ರ ಮಾತಾಡ್ದಂಗೆ ನನ್ನ ಹತ್ರ ಮಾತಾಡಕ್ ಬಂದಿದ್ಯ ಅಂದ್ರೆ ಕಿವಿಗೆ ಬೆಚ್ಚಗೆ ಮಾಡ್ಬಿಡ್ತೀನಿ. ಏ ಬಾರ ನೀನು, ಬಾ, ಎಲ್ಲನೋ ಕಂಡತ್ತ ಅವ್ರವ್ರು ಮಾಡಿದ್ದು ಅವ್ರವ್ರು ಅನ್ಭವಿಸ್ತಾರೆ. ಅಲ್ಲಕ್ಕ, ನೀನ್ ಕಂಡಂಗೆ ಅವಳು ಯಾರ ಹತ್ರ ಜೋರಾಗಿ ಮಾತಾಡ್ತಾಳ? ಹಾ, ನಾನ ಸೊಸೆಗಿಲ್ಲ ಬೆದರಿಸ್ತೀನಿ ಅವಳು ಒಂದ್ ದಿವ್ಸಕ್ಕನ ಅವಳ ಹತ್ರ ಬಾಳ್ವೆ ಮಾಡಕ್ ಬಂತೇನಕ್ಕ ಇವಳ್ಕ ರೋಗ ಬಂದಿರೋದು ನೋಡಕ್ಕ ಇವಳು ಅರ್ಧ ರಾತ್ರಿ ಬ್ಯಾಗ್ ಎತ್ಕೊಂಡು. ಅಂಬುಜಿ ಬಾ, ನಮ್ಮನೆ ಭದ್ರ ನಾವು ಮಾಡ್ಕೊಳ್ಳೋಣ, ಅವ್ರ ಪಾಡು ಏನನ ಮಾಡ್ಕೊಂಡ್ಲಿ ಬಾ. ಅವ್ರ ಪಾಡು ಅಂತಂದ್ರೆ ಆಗಲ್ಲಕ್ಕ, ಕೋಪ ಮಾಡ್ಕೊಂಬದ್ ನಾವು. ಆದ್ರೆ ಅದು ಇದು ಒಂದೇ ಸಂಸಾರ ತಾನೇ? ಹಾ, ಓ ಇಷ್ಟು ದಿವಸದ ಕತ್ತಿ ಮಸಿದ ಇದ್ದೆ ಮುಂದ್ಮೇಲೆ ಇವಾಗೇನಮ್ಮ ಅಕ್ರೆ ಉಕ್ಕಿರೋದ್ ನಿಂಕ? ನಾವಿಬ್ರು ಇಲ್ಲಿ ದೊಡ್ಡವ್ರು ಮಾತಾಡ್ತಾ ಇದ್ದಿರ್ತಾನೆ, ಮಧ್ಯೆ ಏನ್ ನಿಂದು ಬಾಯಿ? ಮಧ್ಯ ಬಾಯಿ ಹಾಕಿದೆ ಅಂದ್ರೆ ನಾಲ್ಕೆ ಕತ್ತಿಸ್ಬಿಡ್ತೀನಿ ನೋಡ್ಕ. ಸೈಲೆಂಟಾಗಿ ಇರಂಗಿದ್ರೆ ಇರ್ಬೇಕು, ಅಲ್ಲ ಆರ್ಭಟ ಮಾಡ್ದಂಗೆ ಮಾಡಿದ್ದಿ ಅಂದ್ರೆ ಬೋಕಿಗ್ಲೆ ತೀಸ್ಕಾಕ್ತೀನಿ, ಎಲ್ಲನ ಬಾಡಿಗೆ ಮನೆಗೆ ಬಿದ್ದಿರ್ಬೇಕು, ಹುಷಾರು. ಅವು ಏನ್ ಹಿಂಗ್ ಮಾತಾಡ್ತಾ ಇದ್ಯಾ? ನಂಗೆ ಕುನಿಗೆ ಏನ್ ಸಂಬಂಧ? ನೀನ್ಯಾರು? ಹಾ, ನೀನ್ ಯಾರಮ್ಮ? ಲೇಯ್ ವಾ, ಏನೋ ಎಟ್ಗೆ ತಿನ್ನಂಗಿದ್ಯಾ ನನ್ನ ಕೈಗ?
ತಿನ್ನಂಗಿದ್ಯಾ ಏಟು ನೋಡಂಗಿದ್ರೆ ನನ್ನನ್ನೇ ಯಾರು ಅಂತ ಕೇಳ್ತೀಯಾ? ಯಾಕೆ ಅನ್ಕೊಂಡಿದ್ಯಾ ಈ ಮನೆ? ಯಾರ ಮನೆಗೆ ಐತಿಯ ನೀನ್ ಅಕ್ಕಮ್ಮ? ನೋಡ್ದೇನಕ್ಕ ಎಷ್ಟು ಮಾತಾಡ್ತಾಳೆ ಇವ್ರು. ನೋಡ, ನಿನ್ ದೂರಾಂಕರ ಏನಿದ್ರು ನಿನ್ನ ಹತ್ರಕ್ಕ, ನನ್ನ ಹತ್ರ ತೋರ್ಸಕ್ ಬಂದಿದ್ಯ ಅಂದ್ರೆ ನಡು ಮುದ್ದು ಬಿಡ್ತೀನಿ. ಯಾಕ ಒಂದ್ಕಿತ ನಡು ಮುದ್ದಿದ್ದು ಮರ್ತೋಗ್ಬಿಟ್ಟೆನಾ? ಮರ್ತಿಲ್ಲ ಲೇ, ಮರ್ತಿಲ್ಲ, ಗ್ಯಾಪ್ ಇಟ್ಕೊಂಡಿದ್ದೀನಿ. ಇನ್ನು ಮೇಲೆ ಮುರಿತೀನಿ ನೀಕ್ ನಡುವ. ಇನ್ನೊಂದು ಸುಮ್ಮನೆ ಬಿಟ್ಟು ಬಿಡ್ತೀನಿ ನಾನು. ವಾ ಗೌರಮ್ಮ ಬಾಮ್ಮ, ಮಾನವಾಗಿ ಮನೆ ಕೆಲಸ ಮಾಡ್ಕೊಂಡು ಇರಂಗಿದ್ರೆ ಇರ್ಬೇಕು. ಬೀದಾಗ ಬಂದು ಆರ್ಭಟ ಮಾಡಿದ್ವಿ ಅಂದ್ರೆ ನಿಂಗೆ ಏನ್ ಕೆಲಸ ಕೊಡ್ತೀನಿ ನೋಡ್ತಾ ಇರು. ಅವಳಲ್ಲ ತಲೆಬಗ್ಸ್ಕೊಂಡು ಕೇಳಕ್ಕ ನನ್ನ ಅಂಬುಜಿ, ನನ್ನ ಹತ್ರ ನೀನ್ ಬೇಯಕಾಲ್ ಬೇಯಲ್ಲ. ಫಸ್ಟ್ ಆರ್ಭಟ ಮಾಡಿದಾಗ ಪರ್ಕೆತ್ಕೊಂಡು ಪಟ ಪಟ ಅಂತ ಹಾಕಿದಿದ್ರೆ ಇವತ್ತು ನೀನು ಈ ಆರ್ಭಟ ಮಾಡ್ತಾ ಇರಲಿಲ್ಲ. ಅವಳಿಗಿರ್ಬೇಕಲ್ಲ ಬುದ್ಧಿ. ನೀನಷ್ಟು ನೀನಿದ್ದೆ ಸರಿ, ಸಾವಿತ್ರಿ ತಂಟಕಾಗ್ಲಿ ಸರೋಜಿ ತಂಟಕಾಗ್ಲಿ ಹೋಗಿದ್ದಿ ಅಂದ್ರೆ ಬೀಳ್ತವೆ ಏಟಿಗೆ ನಿಂತ. ಸಾವಿತ್ರಿ ಬರಲ್ಲ, ಇವಳವಳಲ್ಲ ಸಿಟುಕ್ ಮುಳ್ಳು ನಮ್ಮ ಸರೋಜಿ, ಅವಳದು ಬಲೆ ಕೆಲಸ. ಅವಳು ನೀನು ಪಿಸಿ ಪಿಸ ಅಂತ ಏನಾರ ಪಿಸ್ಬಿಟ್ಟಿದ್ರಂದ್ರೆ ಇಬ್ಬರಿಗೂ ಜಡಗಿಲ್ ಗಂಟೆ ಹಾಕ್ಬಿಡ್ತೀನಿ. ಹಾ, ಬಿತ್ತಿರ್ಬೇಕು ಹಗಲು ರಾತ್ರಿ ಈಶಾಗೆನೆ ಕೂಳು ನೀರು ಇಲ್ದಿರ. ಈ ಕಂಬ ಅಲ್ಲ, ಈ ಕಂಬ ಕಟ್ಬಿಡ್ತೀನಿ ಜಡಗ್ಲು. ಅರ್ಧ ರಾತ್ರಿ ಬಂದವಳು, ಅರ್ಧ ರಾತ್ರಿ ಬ್ಯಾಗ್ ಎತ್ಕೊಂಡು. ಓಹೋ ಹೋಗೋದ ಅಪ್ಪನ ಮನ್ಕೆ ಅಲ್ಲೇ ಬಿದ್ದಿರೋದು, ಯಾವಳ ಬೇಡ ಅಂತಂದ್ಲು. ಅವ್ನ್ಗೆ ನಾನು ಮದುವೆ ಮಾಡ್ತಾ ಇದ್ರಿ ನಾವು. ಅವ್ ಏನು ಮಾತಾಡ್ತಾ ಇದ್ಯಾ ಬಾಯದಂತ? ನೋಡ್, ನಂಗೆ ಕೋಪ ಬಂದಂದ್ರೆ ಅಷ್ಟೇನಾ? ನಾನು ಅದೇ ಕೆಲ್ಸಕ್ಕೆ ಬಂದಂಗಿದ್ಯಾ ಬಿಡ್ಗಟ್ಕ ನನ್ನ ಮೇಲೆ ಜಗಳ ಕಿಳಕ ಕಾಲ್ ಕೆರ್ಕೊಂಡು? ನಿನ್ನಾಗ ನಾವು ಬಿಡ್ಗಟ್ಕ ಬಿದ್ದಿರಲ್ಲ ಲೇ, ನೀನಿನ್ನ ಅದೇ ಕೆಲ್ಸಕ್ಕೆ ಇದ್ದಂಗಿದ್ಯಾ ನೋಡಂಗಿದ್ರೆ? ಲೇ ಹೋಗ್ಲಿ ಬಿಟ್ಬಿಡಿ ಅತ್ತ. ಇಲ್ಲ ಇನ್ಮೇಲೆ ನೋಡ್ತಾ ಇರು ಏನ್ ಕಾಟ ಕೊಡ್ತೀನಿ ಅಂತ ಇವಳ್ಕ. ಇವಳಿಷ್ಟೇ ಬಿಟ್ಬಿಡ್ತೀನ ನಾನು? ಅಲ್ಲ ಬೇರೆ ಬಂದವಳು ಅಂತಂದ್ರೆ ಇವಳಿಗೆ ಇನ್ನೆಷ್ಟು ದಿಮಾಕಿರ್ಬೇಡ ಇವಳ್ಕ. ಏನ್ ಅನ್ಕೊಳಲ್ಲ ಊರಾಗಿನ ಜನಗಳು. ಏನು ಅವಳ ಕೈ ಕೆಳಗೆ ಬಾಳಕ್ ಬಂತ ಇವಳ್ಕ ರೋಗ? ಏನಮ್ಮ ಗೌರಮ್ಮ, ಯಾಕೋ ಮಗು ನೋಡ್ಬೇಕು ಅನ್ಸ್ತು? ಬನ್ನಿ ಅಜ್ಜಿ ಅಜ್ಜಿ ಅಂತ ಹಿಂದ್ಗಡೆನೆ ತಿರ್ಗೋನು. ರೂಪ ಬಂದು ಕೊಟ್ಬಿಟ್ಟು ಆಯ್ತು ಬನ್ನಿ. ಅವನು ಸ್ಕೂಲ್ಗೆ ಹೋಗಿರ್ಬೇಕಮ್ಮ, ಇನ್ನೂ ಬಂದಿಲ್ಲ. ಹೌದಾ, ಸ್ಕೂಲ್ಗೆ ಹೋಗೋನೆ. ಇನ್ನೇನು ಇವಾಗ ಹೋಗೋ ಬರೋ ಟೈಮು. ಮನೆ ಬಿಟ್ಟು ಬಂದಿದ್ದಾಯ್ತು, ಇನ್ನೇನು ನನ್ನ ಮಗು ನೋಡಕ್ ಬರೋದು? ಯಾಕಮ್ಮ ನಿನಗಿನ್ನ ಹೆಚ್ಚಾಗಿ ಅಧಿಕಾರ ಇರೋದು ನಮ್ಗ, ತಾತ್ಮಿಕ ಅಜ್ಜಿಕ, ನಿಂಕಲ್ಲ ಅಧಿಕಾರ ಇರೋದು. ಜಾಸ್ತಿ ಮಾತಾಡ್ಬೇಡ ನೀನು. ಎಷ್ಟು ಬಾಯಿ ಮಾಡ್ತಾಳೆ ಅಕ್ಕ, ಎಷ್ಟು ಮಾತಾಡ್ತಾಳೆ. ಆ ನಮ್ಮ ಶಿವನ ಅವನಲ್ಲಕ್ಕ ಅವನು ಮಾಡಿದ ಕೆಲಸ ಏನಕ್ಕ ಒಂದು ಅಷ್ಟೊತ್ತು ಸುಮ್ಮನೆ ಇರಲಿ, ಏನನ ಒಂದೊಂದು ಕಿತಾಪತಿ ಕಿತಾಪತಿ ಮಾಡ್ತಾ ಇರ್ತಾಳೆ. ಕೆಲಸ ಮಾಡೋದೇನೋ ಅಷ್ಟಾಗೆ ಇರ್ತದೆ. ಆ ರೂಪ ಮಗು ಮಲ್ಕೊಂಡಾಗ ನಾನು ಅದೊಂದು ಕೆಲಸ ಇದೊಂದು ಕೆಲಸ ಮಾಡ್ತೀನಿ. ಈ ಮಾತು ಏ ನಮ್ದಿನೇ ಇಲ್ಲಕ್ಕ, ಒತ್ತು ಹುಟ್ಟಿದ್ರೆ ಒತ್ತು ಮುಳುಗಿದ್ರೆ ಎಲ್ಲದಕ್ಕೂ ಜಗಳನೆ ಆ ಹುಡುಗಿ ಮೇಲೆ. ಅಲ್ಲಿಂದ ಇಲ್ಲಿಗೆ ಬಂದಿದ್ಯಾ ದೂರ ಹೇಳಕ್ಕ? ನಿಗೇನ್ ಮಾಡಕ್ಕೇನು ಕೆಲ್ಸ ಇಲ್ಲ? ದೊಡ್ಡವರು ಚಿಕ್ಕರನ್ನ ಮರ್ಯಾದೆ ಇಲ್ಲ, ದೊಡ್ಡವರು ಚಿಕ್ಕರನ್ನ ಮರ್ಯಾದೆ ಇಲ್ಲ, ಮರ್ಯಾದೆ ಇಲ್ಲೇನೆ, ಮರ್ಯಾದೆ ಇಲ್ಲ ನಿನಗ? ಲೈ ಏನು ಮಾಡೆ ಕಳ್ಸೋಳೆ ನಿಮ್ಮ ಅಮ್ಮ ನಿಂಗ? ಏನು ಮಾಡೆ ಕಳ್ಸೋಳೆ? ಹಾ ಏಯ್ ಲೇ ಅಂಬುಜೆ, ಅಯ್ಯೋ ಬಾಮ ಇಟ್ಟ ಚ್ವ, ಅದೇನ್ ಬುದ್ಧಿನ ನಿಂಕ? ಅಲ್ಲಕ್ಕ ನೋಡಕ್ಕ ಹೆಂಗ್ ಮಾತಾಡ್ತಾಳೆ, ಹೆಂಗ್ ಮಾತಾಡ್ತಾಳೆ. ಹಾ ನಾವು ಸಾಕಿ ದೊಡ್ಡದ್ ಮಾಡಿರುತ್ತಾನೆ ಇವಳು ಸಂಸಾರ ಅಲ್ಲಾಡ್ಸಕ್ ಬಂದಿರೋದು, ಇಲ್ಲ ಅಂದಿದ್ರೆ ಹಾ ನೋಡಿ ಎಷ್ಟು ಮಾತಾಡ್ತಾಳೆ ನೋಡು. ಬಾರ ಇತ್ತ ಚ್ವ, ನೋಡ, ನಾನು ಹೇಳ್ತಾ ಇದ್ದೀನಿ, ಮರ್ಯಾದೆಗೆ ಇರಂಗಿದ್ರೆ ಇರು, ಇಲ್ಲ ಅಂತಂದ್ರೆ ಇಲ್ಲಿಂದ ಜಾಗ ಖಾಲಿ ಮಾಡು. ಮಾವನ್ ಬರ್ಲಿ ರೀ, ನಿಮ್ಗೆಲ್ಲ ಮಾಡಿಸ್ತೀನಿ. ನನ್ನೇ ಒಯ್ದೈತೆ ನೀನು, ಬರ್ಲಿ ಮಾವನು ಇವತ್ತು. ಹೇಳೋಗು, ನಾನೇ ಹೇಳ್ತೀನಿ, ಬರ್ಲಿ ಇವತ್ತು ಮಾವನು. ಏನಕ್ಕ ದಿಗ್ಲು ಭಯನೂ ಇಲ್ಲಲ್ಲ ಕೈ ಹುಡುಗಿಕ? ಹಾ, ಒಂದು ಚೂರು ಕೂಡ ದಿಗ್ಲು ಭಯ ಇಲ್ಲ. ನಮ್ಮ ಸರೋಜಿನ ಮೇಲೆ ಗೊದ್ರಕೊಂಡ್ರೆ ಕಲ್ದಿರತ್ತಳೆ ಇವಳೇನ್ ಮುಂಚೆ ಮೀರ್ ದೆಮ್ಸಿವಳು. ಅಬ್ಬಬ್ಬ ತೂ, ನಾನು ಎಲ್ಲೂ ಕಣಮ್ಮ, ಇವಳು ದಿನ ಒಂದೊಂದು ಅಷ್ಟು ಕೊಬ್ಬು ಬೀಳಿಸ್ತಾ ಇರ್ತೀನಿ, ನೋಡ್ತಾ ಇರು. ಮೇಡಮ್ಮ ಕಾಪಿ ನಾನು ಕುಡಿಯಂತೆ. ಬೇಡಕ್ಕೂ, ಆಮೇಲೆ ನಾ ಬರ್ತೀನಿ ತಡಿ. ಹೋಗ್ಲಿ ಮಗು ನಾನು ಹಂಗೆ ನೋಡ್ಕೊಂಡು ಹೋಗ್ತೀನಿ, ಮನೆ ಹತ್ರಕ್ಕೆ ಅಷ್ಟೊತ್ತು ಕರ್ಕೊಂಡು ಹೋಗ್ತೀನಿ. ನಮ್ಮ ಅಷ್ಟೊತ್ತನ ಕಳಿಸ್ಬಿಟ್ಟಿದ್ಯಲ್ಲ. ಅಯ್ಯ, ಇನ್ನು ಕಿತ್ಲಾಡ್ತಾ ಇದ್ರೆ ಇನ್ನೇನಕ್ಕ ಮಾಡಲಿ? ಹೋಗ್ರಿ ಅತ್ತ ಕಳ್ಸಿನಿ, ಅವನಿಗೆ ಇಷ್ಟನೇ ಇಲ್ಲ ಶಿವನ್ಕ. ಇವಾಗ ಮನೆಗೆ ಮಲ್ಕೊಂಡು ಅವನೇ ಊಟ ಮಾಡ್ಬಿಟ್ಟು. ಇನ್ನು ಏನು ತಂದ್ಕೊಟ್ಟಿಲ್ಲಂತೆ, ಅದಕ್ಕೆ ಇಲ್ಲೇ ತಕೊಂಬಂದು ಊಟ ಕೊಟ್ನಿ. ತಿಂದ್ರು ಅಮ್ಮನೂ ಮಗನು. ಅವನು ಸ್ಕೂಲ್ಗೆ ಹೋದ್ನು, ಮಗ ಇವಳು ಮನೆಗೆ ಅವಳೆ. ಭಯ ಭಕ್ತಿನೇ ಇಲ್ಲ ಕೈ ಹುಡುಗಿಕ. ಮಾಡ್ತೀಯಮ್ಮ, ವಯಸ್ಸು, ಏನು ಮಾಡೋಕ್ಕಾಗಲ್ಲ. ಸರ್ ಹತ್ತದ ಬಿಡಮ್ಮ, ಒಂದೆರಡು ದಿವಸ ಸರಕ್ಕೆ ಹೋಗ್ತೀನಿ. ಓಹೋ, ನಮ್ಮ ಅಂಬುಜಿಕ ಪಾಪ ತಂಗಿ ಮೇಲೆ ಎಷ್ಟು ಬೇಗ ಬಂದ್ಬಿಟ್ಟದೆ. ಹಾಂ, ಹ್ಞೂ, ಹಿಂಗೆ ಚೆನ್ನಾಗಿಲ್ಲಪ್ಪ, ದೇವ್ರು ಒಳ್ಳೇದು ಮಾಡಲಿ. ಅಯ್ಯೋ ಆದ್ಗುಲ, ಅಲ್ಲಿಂದ ಎದ್ದು ಬಿದ್ದು ಬನ್ನೆ, ಇಷ್ಟೊತ್ತಾಗಿ ಇವನು ಬಂದಿಲ್ಲ ನೋಡು. ವಾ, ಈ ಅಜ್ಜಿ ಯಾರು? ಅವರಿಗೂ ರಮಣ ಇರ್ಬೇಕು.
ಶಿವ ಭಗವಂತ ಕಾಪಾಡಪ್ಪ.
ಅಯ್ಯೋ ಪಾಸ್ಗುಲ, ಇಷ್ಟೊತ್ತಾಗಿ ಬರಲಿ. ವಾ, ಯಾವುದೋ ಕೂದು ಬಂತು.
ರಾಜರ ಆಡಳಿತದಾಗ ದಾಸಿರ್ ಮನೆಗಳಿದ್ವಂತೆ. ದಾಸಿರ್ ಮನೆಗಳು ದಾಸಿರ್ ಮನೆಗಳು ಹಿಂಗೆ ಓದ್ತಾ ಇದ್ರಂತೆ. ಹಂಗಾಗೋಗ್ಬಿಟ್ಟದ ನಮ್ಮ ಕಂಪೆ. ದಾಸಿರುಗಳು ಮನೆಗಳಾಗೋಗ್ಬಿಟ್ಟವೆ. ದಾಸಿ ಮನೆಗಳು ಹಂಗೆ ಓದ್ತಾ ಇದ್ದಿತ್ತು ಸಿಗ್ದವನ್ನೆಲ್ಲನೂ. ಇವ್ರ ಮಕ್ಕಳು ಮುಚ್ಚೋಗ, ಇವ್ರಿಗೇನು ಬರಬಾರ್ದು ಬಂದು ಹೊತ್ಕೊಂಡು ಹೋಗಿಲ್ಲ.
ಬಾ, ಯಾವಾಗಲೂ ಇದ್ದಿದ್ದೆ ಅವ್ರದ್ದು, ನೀನ್ಯಾಕೆ ಬೇಜಾರು ಮಾಡ್ಕೊಂತೀಯ?
ಅಯ್ಯ, ನಿನ್ನ ಮಗ ಮುಚ್ಚೋಗ ಹೋಗು. ಅವನು ಹೋಗೋ ಬದಲು ನೀನನ ಹೋಗಿದ್ದಿದ್ರೆ ಎಷ್ಟೋ ನೆಮ್ಮದಿಯಾಗಿರ್ತಾ ಇದ್ರಿ ನಾವು. ಇವತ್ತು ನಮ್ಮ ಮಾನ ಮರ್ಯಾದೆ ಹರಾಜಾಗ್ತಾ ಇದೀಯ.
ನಾನ್ ಹೇಳಲ್ಲ ನಿಂಗ, ಸುಮ್ಮನೆ ಮದುವೆ ಮಾಡ್ತಾ ಇವ್ರ ಕೈಗೆಲ್ಲ ಅನ್ಸ್ಕೊಳೋದೇನು ಅಂತ. ಮದ್ವೆ ಮದ್ವೆ, ನಿನ್ ಮದ್ವೆ ಅಂದ್ರೆ ಅಷ್ಟು ಸುಲಭನಾ? ಹಾ, ವಾ, ಈ ಹಬ್ಬನ ಈ ಹಬ್ಬನ ಪ್ರಕಾಶಪ್ಪನು. ಹ್ಞೂ, ಪ್ರಕಾಶಪ್ಪ ಹೇಳು ನಿಂಗೆ ಅದೇ ಇವತ್ತು. ಹಾಗೆ
ಯಾವೂರಪ್ಪ?
ಬಾಕ್ಲಾಕು.
ಹಾಕ್ಬಿಟ್ಲು ಬಾಕ್ಲು ಇವ್ರ ಅಕ್ಕ ಮುಚ್ಚಿಸ್ಕೊಳಕ.
ಅಯ್ಯ, ಅವ್ರಿಗೆ ಏನು ಗಂಡ ಇಷ್ಟ, ಅವ್ರು ಏನ ಮಾಡ್ಕೊಂತಾರೆ ಅದಾಗಮ್ಮ ಹಂಗೆ. ಆ
ಎಂಡ್ರು ಗಣ್ಣವರಾಗಿದ್ರೆ ಇನ್ನ ನೂರು ವರ್ಷ ಕಾಲ ಬಾಳ್ರಿ ಅಂತ ಹಾರೈಸ್ತಾ ಇದ್ರಪ್ಪ. ಎಂಡ್ರು ಗಣ್ಣವರಲ್ಲ ಅವರು.
ಓ, ಅಲ್ಲ ಅಲ್ಲ, ಹ್ಞೂ ಸರಿ ಸರಿ. ಇನ್ಯಾರು?
ಅವನ ಇವಾಗ ಹೇಳಿದ್ನಲ್ಲ ದಾಸಿಗಳು ಅಂತ, ದಾಸಿಗಳ ಮನಕ ಹಂಗೆ ಬಂದು ಹೋಗ್ತಾ ಇದ್ದಿತ್ತು. ಹಂಗೆ ಕತೆ.
ಓ ಹಂಗೆ ಹಂಗೆ, ಹ್ಞೂ ಸರಿ ಸರಿ.
ತಾಳಿ ಕಟ್ತಿದ್ರು ಗಂಡಕಿನ್ನ ಹೆಚ್ಚಾಗಿ ಬರ್ತಾನೆ ರಾಜಾರೋಷವಾಗಿ ಮನಕ.
ಕೊಡ್ತಾನೆ ಅಂತೀಯಾ?
ಅವನ ಮಕ ನೋಡು ಕಟ್ಟಿ, ಅವನ್ದ ಊಟ ತಾಳಿ ಕಟ್ಟೋ ಹುಟ್ಟು.
ಹ್ಞೂ ಕೊಡಲ್ಲ ಬಿಡಮ್ಮ, ನಂಗೂ ಸಾಗೋಯ್ತಿದ್ನೆಲ್ಲ ನೋಡಿ. ಅಯ್ಯೋ ಭಗವಂತ. ಓ
ಅವ್ನ ತಾಳಿ ಕಟ್ಟಿ ಅವನ ಮಕ ಮುಚ್ಚಿಸ್ಕೊಂಡು ನೋಡು, ನನ್ನ ಮಗಳು ಬಾಳ್ನೇ ಬಡ್ದು ಬಾಯಿಗೆ ಹಾಕೊಂಡು ಅವನು ಹೊಟ್ಟೆ ಉದ್ದೋಗ.
ಮುಂದುವರಿಯುವುದು.